ವೆರಿ ಫಸ್ಟ್ ನಾನು ಆಗಲೇ ಒಂದು ಪ್ರೊಮೋದಲ್ಲಿ ಡಿಸ್ಕಸ್ ಮಾಡಿದ್ದೆ, ತಾಯಿ ನಮಗೆ ದೈಹಿಕವಾಗಿ ಜನ್ಮ ಕೊಟ್ಟಾಗೋಗಿದೆ. ಆ ತಾಯಿ ಜನ್ಮ ನೀಡಿದ ಜನ್ಮಕ್ಕೆ ಒಂದು ಸಾರ್ಥಕತೆ ಬರಬೇಕು ಅಂತ ಅಂದರೆ ಮಾನಸಿಕವಾಗಿ, ಭಾವನಾತ್ಮಕವಾಗಿ ನಾವು ನಮಗೆ ನಾವೇ ಪುನರ್ಜನ್ಮ ಕೊಟ್ಕೋಬೇಕು. That is redeliver our self. ನಮಗೆ ನಾವೇ ಒಂದು ಸಾಮಾನ್ಯ ಬದುಕಿನಿಂದ ಅಸಾಮಾನ್ಯ ಬದುಕಿನ ಕಡೆಗೆ ಕರೆದುಕೊಂಡು ಹೋಗುವಂಥ ಪ್ರಯತ್ನ ಮಾಡಿದಾಗ ಆ ಜನ್ಮ ನೀಡಿದ ತಾಯಿಗೆ ಒಂದು ಸಾರ್ಥಕತೆ, ನಮಗೆ ಆಶ್ರಯ ಕೊಟ್ಟ ಭೂಮಿಗೆ ಒಂದು ಸಾರ್ಥಕತೆ, ನಮ್ಮನ್ನು ಸಲಹಿದ ಒಂದು ಸಮಾಜಕ್ಕೆ ಒಂದು ಸಾರ್ಥಕತೆ ಸಿಗತ್ತೆ. ಆ ಕೆಲಸವನ್ನು ನಾವು ಮಾಡಬೇಕು. ಕೇವಲ ನನಗಾಗಿ ಬದುಕುದ್ರ ಜೊತೆಗೆ ನನ್ನ ತಾಯಿಗಾಗಿ, ನನ್ನ ಸಮಾಜಕ್ಕಾಗಿ, ನನ್ನ ದೇಶಕ್ಕಾಗಿ ಬದುಕುವಂಥ ಪ್ರಯತ್ನವನ್ನು ಮಾಡೋಣ. ಆ ಪ್ರಯತ್ನದ ಮೊದಲ ಹಂತವಾಗಿ ನಿಮಗೊಂದಷ್ಟು ಅದ್ಭುತವಾದ ಇನ್ಫಾರ್ಮೇಷನ್ ಟ್ರಾನ್ಸ್ಫಾರ್ಮೇಷನ್ಗೋಸ್ಕರ ತೆಗೆದುಕೊಂಡು ಬಂದಿದ್ದೀನಿ. Very first, why this 5 AM Club? ಯಾಕೆ ಅಂತ ಅಂದರೆ 5 ಗಂಟೆಗೆ ಏಳೋದ್ರಿಂದ ಆಗುವಂಥ ಅದ್ಭುತ ಇದೆಯಲ್ಲ, ಅದನ್ನು ನಾನು ಅನುಭವಿಸಿದ್ದೀನಿ, ನನ್ನ ವಿದ್ಯಾರ್ಥಿಗಳಿಗೆ ಅದನ್ನು ಫೀಲ್ ಮಾಡಿಸಿದ್ದೀನಿ ಮತ್ತು ಅವ್ರ ಸಕ್ಸಸ್ ಕಡೆ ಹೋಗಿದ್ದಾರೆ. ನನ್ನ ಜೊತೆಗಿದ್ದ ಹಲವಾರು ಜನ 5 AM Club ಯಾರ್ಯಾರು ಬಂದಿದ್ದಾರೋ ಅವ್ರು ಮುಟ್ಟಿದ್ದೆಲ್ಲ ಚಿನ್ನ ಆಗಿದೆ. ಇದನ್ನು ಪ್ರಾಕ್ಟಿಕಲಿ ನಾನು ಅನುಭವಿಸಿರೋದ್ರಿಂದ ನೀವು ಅದನ್ನು ಕಂಪಲ್ಸರಿ ಫಾಲೋ ಮಾಡಲೇಬೇಕು. ನಂದು ಇದು ಇಷ್ಟೇ ಸಿಂಪಲ್ ರೂಲ್ಸ್. ನೀವು ಲಕ್ಷಾಂತರ ವ್ಯೂಸ್ ಆಗಬೇಕು ಅಂತ ನಾನು ವಿಡಿಯೋ ಮಾಡ್ತಾ ಇಲ್ಲ, ನನಗೆ ಲಕ್ಷಾಂತರ ವ್ಯೂಸ್ ಬೇಕಾಗಿಲ್ಲ. ನನ್ನ ಜೊತೆಗಿರುವಂಥ ಏನು ನೀವು ಕುತ್ಕೊಂಡಿದ್ದೀರಾ, ನಿಮ್ಮನ್ನು ನಾನು ಕೇವಲ ವಿದ್ಯಾರ್ಥಿಗಳು ಅಂತ ಕರೆಯೋಕ್ಕೆ ಇಷ್ಟಪಡಲ್ಲ, ಯುವಕ ಯುವತಿಯರು ಅಂತ ಕರೆಯೋಕ್ಕೆ ಇಷ್ಟಪಡಲ್ಲ. ನೀವು ಸಾಧನಾ ಪ್ಲಾಟ್ಫಾರ್ಮ್ನಲ್ಲಿರುವ ಸಾಧನಿಗರು. ಸಾಧನಿಗ ಅಂತ ಅಂದರೆ ನೀವು ಇದನ್ನು ಫಾಲೋ ಮಾಡಲೇಬೇಕು. ಒಂದು ನಂಬಿಕೆ, ಒಂದು ಆ್ಯಟಿಟ್ಯೂಡ್ ಇದೆಯಲ್ಲ, ಅದು ನಿಮ್ಮನ್ನು ಎಲ್ಲಿಗೆ ಬೇಕಾದ್ರೂ ಕೊಂಡೊಯ್ಬೋದು. ಪ್ರಶ್ನಿಸುವಂಥದ್ದು ನಿಮಗೆ ಇನ್ಫಾರ್ಮೇಷನ್ ಜಗತ್ತಿನಲ್ಲಿದ್ದೀರಾ, ಎಲ್ಲದಕ್ಕೂ ಪ್ರಶ್ನಿಸುವಂಥ ಹಕ್ಕಿದೆ. ಅದಕ್ಕೆ ಬೇಕಾದ ಎಲ್ಲ ಸೈಂಟಿಫಿಕ್ ಪ್ರೂಫ್ಗಳನ್ನು ನಾನು ಕೊಡ್ತೀನಿ. ಕೊಟ್ಟ ನಂತರ ಮತ್ತೆ ಪ್ರಶ್ನೆ ಮಾಡಬೇಡ್ರಿ ವೈ 5 AM Club ಅಂತ. Because Indian ಕಲ್ಚರಲ್ಲಿ ಅದನ್ನು ಬ್ರಾಹ್ಮಿ ಮುಹೂರ್ತ ಅಂತ ಕರಿತೀವಿ. ಸುಮಾರು 3:45, 3:45 AM ಇಂದ 5:45 AM ನಡುವೆ ಸೂರ್ಯೋದಯದ ಮುಂಚಿತವಾಗಿ ಇರುವಂಥ ಅವಧಿ ಇದೆಯಲ್ಲ, ಅದ್ಭುತವಾದ ಅವಧಿ. ನೀವು ಯಾವುದೇ ಸಾಧನೆ ಮಾಡಬೇಕಂದ್ರೆ ಈ ಅವಧಿಯಲ್ಲಿ ಆರಂಭ ಮಾಡಬೇಕು ಅಂತ ಹೇಳುತ್ತೆ ಭಾರತೀಯ ಸಂಸ್ಕೃತಿ. ಅದೇ ತತ್ವವನ್ನು ಜಗತ್ತಿನಾದ್ಯಂತ ರಿಸರ್ಚ್ ಮಾಡಲಾಗಿದೆ. ಆ ರಿಸರ್ಚ್ಗಳೆಲ್ಲವೂ ಕೂಡ ಇದನ್ನೇ ಕೊಟ್ಟಿದ್ದಾವೆ. ಜೊತೆಗೆ ನಾನೇ ನನ್ನ ಬದುಕನ್ನು ನೋಡಿಕೊಂಡಾಗ ಸರ್ಕಾರಿ ಉದ್ಯೋಗಕ್ಕೆ ಸೇರಿ ಒಂದು 21 ವರ್ಷ ಆಗಿದೆ. 21 ವರ್ಷದಲ್ಲಿ ನಾನು ಫ್ರೂಟ್ಫುಲ್ ಇಯರ್ಸ್ ಅಂತ ಕರೆಯೋದು ಕೇವಲ ಇತ್ತೀಚಿನ 5 ವರ್ಷಗಳನ್ನು. ಮೊದಲ 16 ವರ್ಷ ಹೇಗೆ ಕಳೆದೆ ಅಂತ ನನಗೆ ಗೊತ್ತಿಲ್ಲ. ನೀವೇನು 7 ಗಂಟೆಗೋ 8 ಗಂಟೆಗೋ ಹೇಳ್ತೀರಾ, ನಿಮ್ಮ ಪಿತಾಮಹ ನಾನು 9 ಗಂಟೆಗೆ ಹೇಳ್ತಾ ಇದ್ದೆ, 9:30ಗೆ ಹೇಳ್ತಾ ಇದ್ದೆ, ಸಂಡೇ ಅಂತಂದ್ರೆ 11 ಗಂಟೆಗೆ ಹೇಳ್ತಾ ಇದ್ದೆ ನಾನು ಬೆಳಿಗ್ಗೆ. ಆ ಕೆಟ್ಟ ಬದುಕಿನಿಂದ ಪರಿವರ್ತನೆಯಾಗಿ ಯಾವತ್ತು 5 AM ಬಂದ್ನೋ ನಾನು ಏನು ಯೋಚನೆ ಮಾಡ್ತೀನಿ ಅದು ಇಂಪ್ಲಿಮೆಂಟ್ ಆಗುತ್ತೆ, ಏನು ಇಂಪ್ಲಿಮೆಂಟ್ ಆಗುತ್ತೋ ಅದು ಸಕ್ಸಸ್ ಆಗುತ್ತೆ. ಮುಟ್ಟಿದ್ರೆ ಅದು ಸಕ್ಸಸ್. ಇನ್ಸ್ಟಾಗ್ರಾಮ್ಗೆ ಜಸ್ಟ್ 4 ತಿಂಗಳಿಂದ ಎಂಟ್ರಿ ಆಗಿದ್ದೀವಿ, 1,60,000 ಜನ ಫಾಲೋ ಮಾಡ್ತಾ ಇದ್ದಾರೆ ಅಂತಂದರೆ ಮುಟ್ಟಿದ್ದು ಚಿನ್ನ ಆಗ್ತಾಯಿದೆ ಅಂತ ಅರ್ಥ. ನಾವು ಏನು ಟಚ್ ಮಾಡ್ತೀವೋ that's become gold. Because ಆ 5 AM ಕ್ಲಬ್ಗೆ ಅಂಥದ್ದೊಂದು ಅದ್ಭುತವಾದ ನಿಮ್ಮನ್ನು ಬೆಂಬಲಿಸುವಂಥ, ಸಪೋರ್ಟ್ ಮಾಡುವಂಥ ಶಕ್ತಿ ಇದೆ. ಅದು ಎಲ್ಲಿದೆ ತೋರಿಸಿ, ಎಲ್ಲಿದೆ ತೋರಿಸಿ ಅನ್ನೋದಕ್ಕೆ ಮುಂದೆ ಸಾಕ್ಷಿ ಕೊಡ್ತೀನಿ. ಜೊತೆಗೆ ಸೆಲ್ಫ್ ಸಸ್ಟೈನಬಲ್ ಗ್ರೋತ್ 5 AMಗೆ ಯಾಕೆ ಹೇಳ್ರಿ ಅಂತೀವಿ ಅಂತ ಅಂದರೆ, ನೇಚರ್ ಜೊತೆ ನಾವು ಸಿಂಕ್ ಆಗಬೇಕು. ಪ್ರಕೃತಿ ಜೊತೆ ಸಿಂಕ್ ಆದಾಗ ಮಾತ್ರ ನಮಗೆ ಪರ್ಮನೆಂಟ್ ಸಕ್ಸಸ್ ಬರುತ್ತೆ. ರಾತ್ರಿ 2 ಗಂಟೆವರೆಗೂ ಕೆಲಸ ಮಾಡ್ತಿದ್ದೀನಿ, 3 ಗಂಟೆವರೆಗೂ ಕೆಲಸ ಮಾಡ್ತಾ ಇದ್ದೀನಿ, ನನಗೆ ಸಕ್ಸಸ್ ಬರ್ತಾ ಇಲ್ಲ ಅನ್ನುವಂಥ ಹಲವಾರು ವಿದ್ಯಾರ್ಥಿಗಳಿದ್ದಾರೆ. ನೀವು ಪ್ರಕೃತಿಯನ್ನು ಬಿಟ್ಟು ವಿಭಿನ್ನವಾದ ಜಗತ್ತಿನಲ್ಲಿ ಏನೋ ಮಾಡ್ಕೊಂಡು ಹೋದರೆ ಯಾವುದೋ ಒಂದು ಸಣ್ಣ ಪುಟ್ಟ ಜಾಬ್ ಸಿಗ್ಲೂಬೋದು ನಿಮಗೆ, ಸಿಗಲ್ಲ ಅಂತಲ್ಲ. ರಾತ್ರಿ 3 ಗಂಟೆವರೆಗೂ ಓದಿದ್ದೀನಿ, 10 ಗಂಟೆವರೆಗೂ ಮಲಗಿದ್ದೀನಿ ಅಂದರೆ ಸಿಗ್ಬೋದು. ಆದರೆ ಎಷ್ಟು ವರ್ಷ ನೀನು ಅದನ್ನು ಅನುಭವಿಸ್ತೀಯಾ ಅಂತ, that is my question. 30 ವರ್ಷಕ್ಕೆ ಹಾರ್ಟ್ ಪೇಷಂಟು, 40 ವರ್ಷಕ್ಕೆ ಕಿಡ್ನಿ ಕಳ್ಕೊತೀರಾ, ಏನೇನೋ ಪ್ರಾಬ್ಲಮ್ಗಳು ಇವೆಲ್ಲ ಯಾಕೆ ಬರ್ತಾ ಇದೆ ಅಂತ ಅಂದರೆ ಪ್ರಕೃತಿ ಜೊತೆ ಸಿಂಕ್ ಆಗ್ತಾ ಇಲ್ಲ ನಾವು. ನಮ್ಮ ಸಕ್ಸಸ್ಸು ಕೇವಲ ಒಂದು ಜಾಬ್ ತಗೊಂಡು ಒಂದು 10 ತಿಂಗಳು 10 ವರ್ಷ ಸ್ಯಾಲ್ರಿ ಎಣಿಸೋದಕ್ಕೆಲ್ಲ ಇರೋದು. ನಮ್ಮ ಸಕ್ಸಸ್ಸು ನನ್ನ ಕುಟುಂಬವನ್ನು ರಿಫಾರ್ಮ್ ಮಾಡೋದಕ್ಕೆ, ನನ್ನ ಸಮಾಜವನ್ನು ರಿಫಾರ್ಮ್ ಮಾಡೋದಕ್ಕೆ, ನನ್ನನ್ನು ಸಲಹಿದ ಈ ದೇಶಕ್ಕೆ ಏನಾದರೂ ಕೊಡಬೇಕಲ್ಲ. ಹಾಗಾಗಿ ನೀವು ದೀರ್ಘಕಾಲ ಬದುಕಲೇಬೇಕು. ಹೀಗೆ ಹೇಳ್ತಾ ಇದ್ದಾಗ ಕೆಲವ್ರು ಹೇಳ್ತಾ ಇರ್ತಾರೆ, ಶಂಕರಾಚಾರ್ಯರು 32 ಇಯರ್ಸ್ ಬದುಕಿದ್ರು, ವಿವೇಕಾನಂದರು 39 ಇಯರ್ಸ್ ಬದುಕಿದ್ರು, ಸಾಕಲ್ವಾ ಅಂತ. ನಾನು ಹೇಳೋದು, ಶಂಕರಾಚಾರ್ಯರು ಇನ್ನೂ 32 ವರ್ಷ ಇದ್ದಿದ್ರೆ ಇನ್ನೇನು ಅದ್ಭುತಗಳೆಲ್ಲ ಸೃಷ್ಟಿಯಾಗ್ತಿತ್ತು, ವಿವೇಕಾನಂದರು ಇನ್ನೊಂದು ಅಟ್ಲೀಸ್ಟ್ 20 ವರ್ಷ ಬದುಕಿದ್ರೆ ಇನ್ನೆಂಥ ಮಿರಾಕಲ್ಗಳನ್ನು ನಮಗೆ ಕೊಡ್ತಿದ್ರು ಅಂತ. ಅವರು ಕೂಡ ಅಷ್ಟೇ, ಅವರೇನು ಅನಾರೋಗ್ಯದ ಬದುಕಿನಿಂದ ಸತ್ತೋಗಿದ್ದಾರೆ ಅಂತ ಹೇಳ್ತಾ ಇಲ್ಲ ನಾನು. ಅವರು ತುಂಬ ವಿಚಿತ್ರವಾದ ಶಂಕರಾಚಾರ್ಯರ ಬದುಕನ್ನು ನೋಡಿದಾಗ ನನಗನ್ಸುತ್ತೆ ವಿಚಿತ್ರವಾದ ಎಕ್ಸ್ಪೆರಿಮೆಂಟ್ಗಳಿಗೆ ಕೈ ಹಾಕ್ತಾರೆ. ವಿವೇಕಾನಂದರು ಕೂಡ ಅಷ್ಟೇ, ಯೋಗದಲ್ಲಿ ಕೆಲವೊಂದು ಟಚ್ ಮಾಡಬಾರದಾದಂಥ ಬಟ್ ಅವ್ರಿಗೆ ಗೊತ್ತಿರುವಂಥದ್ದನ್ನು ಟಚ್ ಮಾಡುವ ಪ್ರಯತ್ನ ಮಾಡ್ತಾರೆ, ಪರಕಾಯ ಪ್ರವೇಶದ ಪ್ರಯತ್ನ ಮಾಡ್ತಾರೆ ಶಂಕರಾಚಾರ್ಯರು. ಇಂಥದ್ದೆಲ್ಲ ಕಾರಣಕ್ಕೆ ಅವರು ಬೇಗ ನಿಧನರಾದ್ರು ಬಿಟ್ಟರೆ ಅವರ ಅನಾರೋಗ್ಯದ ಅಭ್ಯಾಸದಿಂದ ಅಂತಲ್ಲ. ನಾವು ಶಂಕರಾಚಾರ್ಯ ವಿವೇಕಾನಂದ ಇಟ್ಕೊಂಡು ನಾನು ಬೇಗ ಹೋಗ್ಬಿಡ್ತೀನಿ ಅಂತ ಯುವಕರು ಹೇಳೋದಲ್ಲ. Longevity, long live, sustainable growth ಅಂದರೆ ನಿಮ್ಮ ಸಕ್ಸಸ್ ಅಟ್ಲೀಸ್ಟ್ 70-80 ವರ್ಷದವರೆಗೆ ಇರಬೇಕು. ಇವತ್ತು ದೇವೇಗೌಡರು ಅಂತ ಒಬ್ಬ ಮಹಾನ್ ಪ್ರಧಾನಿ ನಮ್ಮ ಒಳಗೆ ಇದ್ದಾರೆ, ಅವ್ರದ್ದೇನೋ ಐಡಿಯಾಗಳು ನಮ್ಮ ರಾಜ್ಯದ ರಾಜಕಾರಣಕ್ಕೆ ಕೊಡುಗೆಯಾಗಿ ಸಿಗುತ್ತೆ. SM Krishna ಅವರಿದ್ದಾರೆ, ಅವ್ರದ್ದೇನೋ ಐಡಿಯಾಗಳು ನಮಗೆ ಕೊಡುಗೆಯಾಗಿ ಸಿಗುತ್ತೆ. ಹೀಗೆ ಬೇರೆ ಬೇರೆ ಪಕ್ಷಗಳಲ್ಲಿ ಪಕ್ಷಾತೀತವಾಗಿ ನಾನು ಹೇಳ್ತಾ ಇರೋದು, ದೊಡ್ಡ ದೊಡ್ಡ ಸೈಂಟಿಸ್ಟ್ಗಳು, ಕಸ್ತೂರಿ ರಂಗನ್ ಅವರು ಅಷ್ಟು ಏಜಲ್ಲಿ NEP ಕೊಡ್ತಾರೆ. ಹೀಗಾಗಿ ಲಾಂಗ್ ಲೈಫ್ ಇದ್ದಾಗ ಏನೋ ಒಂದು ಅದ್ಭುತವಾದ ಈ ಸಮಾಜಕ್ಕೆ ಸಿಗುತ್ತೆ ಅನ್ನೋ ಕಾರಣಕ್ಕೆ ನಿಮ್ಮ ಸಕ್ಸಸ್ಸು ಕೇವಲ ಸ್ವಲ್ಪ ದಿನಕ್ಕೆ ನಿಲ್ಬಾರ್ದು ಅನ್ನೋ ಕಾರಣಕ್ಕೆ ದೀರ್ಘಕಾಲ ಬೇಕು ಅಂದರೆ ಪ್ರಕೃತಿ ಜೊತೆ ಸಿಂಕ್ ಆಗಿ ಕೆಲಸ ಮಾಡಬೇಕಾಗತ್ತೆ. That is called sustainable growth. ಅದಕ್ಕೋಸ್ಕರ 5 ಗಂಟೆಗೆ ಏಳ್ರಿ, ಸೂರ್ಯನ ಥರ ಬದುಕೋಣ. ಸೂರ್ಯ ಎದ್ದೇಳೋಕ್ಕೂ ಮುಂಚೆ ನಾವು ಎದ್ದೇಳೋಣ, ಸೂರ್ಯ ಮಲಗಿದ ಸ್ವಲ್ಪ ಹೊತ್ತಿಗೆ ನಾವು ಮಲ್ಗೋಣ. ಪ್ರಕೃತಿ ಏನು ಹೇಳುತ್ತೋ ಹಾಗಿದ್ದಲ್ಲಿ ಅದ್ಭುತವಾದ ಸಕ್ಸಸ್ ಬರುತ್ತೆ. ಆರ್ಡಿನರಿ ಅಲ್ಲ, ಎಕ್ಸ್ಟ್ರಾರ್ಡಿನರಿ ಸಕ್ಸಸ್.